ಅದಕ್ಕೆಲ್ಲರಿಗೂ ನಿಮಗೆ ಧನ್ಯವಾದಗಳು, ಧನ್ಯವಾದಗಳು, ಧನ್ಯವಾದಗಳು. ಸೊ thank ಏನು ಹೇಳೋದು ಅಂತ ಗೊತ್ತಾಗ್ತಿಲ್ಲ. ನಿಮ್ಮೆಲ್ಲರ ಪ್ರೀತಿ, ಸಪೋರ್ಟು ಮತ್ತೆ ಡಿಮ್ಯಾಂಡ್ ಇಂದ ಮತ್ತೆ ಗ್ರೂಪ್ ಟೂರ್ನ ಆರ್ಗನೈಸ್ ಮಾಡ್ತಾ ಇದೀನಿ ಥೈಲ್ಯಾಂಡ್ ದೇಶಕ್ಕೆ ಜೂನ್ ಮಂತ್ ಅಲ್ಲಿ. ಹೌದು ಸ್ನೇಹಿತರೆ, ಜೂನ್ ಮಂತ್ ಅಲ್ಲಿ ಮತ್ತೆ ಥೈಲ್ಯಾಂಡ್ ಪ್ರವಾಸನ ಆರ್ಗನೈಸ್ ಮಾಡ್ತಾ ಇದೀನಿ. ಕರುನಾಡು ಈ ಸಾಮಾನ್ಯನ ಮೇಲೆ ನಿಮ್ಮ ಪ್ರೀತಿ ಮತ್ತೆ ಸಪೋರ್ಟ್ಗೆ ನಿಜವಾಗ್ಲೂ ಧನ್ಯವಾದಗಳು, ಧನ್ಯವಾದಗಳು. ನಿಜವಾಗ್ಲೂ ಇದು ಸಣ್ಣ ಮಾತೇ ಆಗ್ಬೋದು ಧನ್ಯವಾದ ಅಂತ ಹೇಳಿದ್ರೆ, ನಿಜವಾಗ್ಲೂ ನೀವು ತೋರಿಸಿದ ಪ್ರೀತಿಗೆ ಇಷ್ಟೇ ಹೇಳಕ್ಕಾಗದು ನನಗೆ. ನಿಮ್ಮ ಆರ್ ವಿ ಸಂಚಾರ ವಿತ್ ಆರ್ ವಿ ಅಂತ ಒಂದು ಟೂರ್ಸ್ ಅಂಡ್ ಟ್ರಾವೆಲ್ಸ್ ಕಂಪ್ನಿನ ಸ್ಟಾರ್ಟ್ ಮಾಡ್ತಾ ಇದೀನಿ ಅಂತ ಇಪ್ಪತ್ನಾಲ್ಕು ಏಪ್ರಿಲ್ಗೆ ಒಂದು ವಿಡಿಯೋನ ಲೈವ್ ಮಾಡಿದ್ದೆ. ಜೊತೆಗೆ ನನ್ನ ನಂಬರ್ನು ಹಾಕಿದ್ದೆ. ಸೊ ತುಂಬಾ ಜನ ಅಂದ್ರೆ ಸಾವಿರಾರು ಜನ ಕಾಮೆಂಟ್ ಅಲ್ಲಿ ಆಗಿರ್ಬೋದು, ಡೈರೆಕ್ಟ್ ಕಾಲಲ್ಲಿ ಆಗಿರ್ಬೋದು, ಎಷ್ಟು ವಿಶಸ್ ಮಾಡಿದ್ರಿ ಅಂದ್ರೆ ನಿಜವಾಗ್ಲೂ ಹೃದಯ ತುಂಬ ಬಂದ್ಬಿಡ್ತು. ಈ ಸಾಮಾನ್ಯನ್ಗೆ ಇಷ್ಟೊಂದೆಲ್ಲ ಸಪೋರ್ಟ್ ಮಾಡ್ತಾ ಇದ್ರ. ಸಣ್ಣ ಸಣ್ಣ ಮಕ್ಕಳಿಂದ ಹಿಡಿದು ವಯಸ್ಸಾದವ್ರು ಅರವತ್ತೈದು ವರ್ಷ ಎಪ್ಪತ್ತೈದು ವರ್ಷದವರೆಗೂ ಸೊ ಅವ್ರನ್ನು ಫೋನ್ ಮಾಡ್ಬಿಟ್ಟು, ಸೊ ಅವ್ರ ಮನೇಲಿ ಒಬ್ಬ ಸದಸ್ಯನೋ ಇಲ್ಲ ಸ್ನೇಹಿತನೋ ಒಂದು ಕಂಪ್ನಿನ ಸ್ಟಾರ್ಟ್ ಮಾಡ್ತಾನೆ, ಒಂದು ಕಾರ್ಯ ಶುರು ಮಾಡ್ತಾನೆ ಅಂದಾಗ ಏನೇನೆಲ್ಲ ಸಪೋರ್ಟ್ ಸಿಗ್ಬೇಕು ಅಷ್ಟು ಈ ಸಾಮಾನ್ಯ ಆರ್ ವಿಗೆ ಸಿಕ್ಕೈತೆ. ಸೊ ಸಂಚಾರ ವಿತ್ ಆರ್ ವಿ ಟೂರ್ ಕಂಪ್ನಿಯಲ್ಲಿ ಲಾಸ್ಟ್ ವಿಡಿಯೋದಲ್ಲಿ ಅಫಿಷಿಯಲ್ ಆಗಿ ಮೇ ಇಪ್ಪತ್ತೈದಕ್ಕೆ ಒಂದು ಥೈಲ್ಯಾಂಡ್ ಟೂರ್ ಪ್ರವಾಸ ಮಾಡಿದ್ದೆ, ಐದು ದಿನದ ಪ್ರವಾಸ. ಸೊ ಅದ್ರ ಬಗ್ಗೆ ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೆ. ಹೌದು, ನಿಮ್ಮೆಲ್ಲರ ಸಪೋರ್ಟ್ ಇಂದ ಮೇ ಇಪ್ಪತ್ತೈದು ಥೈಲ್ಯಾಂಡ್ ಪ್ರವಾಸ ಏನ್ ಮಾಡಿದ್ದೆ, ಆ ಸೀಟ್ಸ್ ಎಲ್ಲ ಬುಕ್ ಆಗಿದೆ. ನಾನು ಅನ್ಕೊಂಡೆ ವಿಶಸ್ ಎಲ್ಲ ತುಂಬಾ ಬರುತ್ತೆ, ಸೊ ಈ ತರದೊಂದು ಸಪೋರ್ಟ್ ಸಿಗುತ್ತಾ ಅಂತ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೆ. ಖಂಡಿತ ನಾನು ಏನ್ ಅನ್ಕೊಂಡಿದ್ದೆ ಅದಕ್ಕಿಂತ ನೂರ್ ಪಟ್ಟು ಇನ್ನೂರು ಪಟ್ಟು ಸಪೋರ್ಟ್ ಸಿಕ್ತು. ಮೇ ಇಪ್ಪತ್ತೈದಕ್ಕೆ ಥೈಲ್ಯಾಂಡ್ ಪ್ರವಾಸ ಇತ್ತು, ಅದು ಸಕ್ಸಸ್ಫುಲ್ ಆಗಿ ಫಿಲ್ ಆಗಿರೋದ್ರಿಂದ ಸೊ ಹಾಗೆ ಅಂತೂ ಸುಮ್ಮನೆ ಕುತ್ಕೊಳ್ಳೋಕ್ಕಾಗಲ್ಲ, ಒಂದು ಕಂಪ್ನಿ ಸ್ಟಾರ್ಟ್ ಮಾಡ್ಬಿಟ್ಟು ಸೊ ಮತ್ತೊಂದು ಟೂರ್ನ ಅನೌನ್ಸ್ ಮಾಡ್ತಾ ಇದೀನಿ. ಒಂದು ಪ್ರವಾಸದ ಕಂಪ್ನಿ ಸ್ಟಾರ್ಟ್ ಮಾಡಿದ್ಮೇಲೆ ಅಡ್ವಾನ್ಸ್ ಆಗಿ ನಿಮ್ಗೆ ತಿಳಿಸ್ತಾ ಇರಬೇಕು, ನಾನು ಎಲ್ಲೆಲ್ಲೆಲ್ಲ ಟೂರ್ನ ಆರ್ಗನೈಸ್ ಮಾಡ್ತಾ ಇದೀನಿ, ಗ್ರೂಪ್ ಟೂರ್ನ ಎಲ್ಲೆಲ್ಲಿಗೆಲ್ಲ ಮಾಡ್ತಾ ಇದೀನಿ, ಕಸ್ಟಮೈಸ್ ಟೂರ್ನ ಎಲ್ಲೆಲ್ಲಿಗೆ ಮಾಡ್ತಾ ಇದೀನಿ ಅಂತ. ಸೊ ನಾನು ಅಡ್ವಾನ್ಸ್ ಆಗಿ ತಿಳಿಸ್ತಾ ಇದ್ರೆ ನೀವು ಅಡ್ವಾನ್ಸ್ ಆಗಿ ಅದಕ್ಕೆಲ್ಲ ಪ್ರಿಪೇರ್ ಆಗೋಕ್ಕಾಗೋದು. ಸೊ ಜೂನ್ ಮಂತ್ ಅಲ್ಲಿ ನಾನು ಯಾವ ಯಾವ ಗ್ರೂಪ್ ಟೂರ್ಗಳನ್ನೆಲ್ಲ ಆರ್ಗನೈಸ್ ಮಾಡ್ತಾ ಇದೀನಿ ಅಂತ ನಿಮ್ಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ದಯವಿಟ್ಟು ನೀವೆಲ್ಲರೂ ಜಾಯ್ನ್ ಆಗಬೇಕು ಅಂತ ಮತ್ತೊಮ್ಮೆ ರಿಕ್ವೆಸ್ಟ್ ಮಾಡ್ಕೋತೀನಿ. ಈ ಮಂತ್ ಅಲ್ಲಿ ಟ್ವೆಂಟಿ ಫಿಫ್ತ್ ಏನು ಗ್ರೂಪ್ ಟೂರ್ ಆರ್ಗನೈಸ್ ಮಾಡಿದ್ದೆ, ಅದೆಲ್ಲ ಸಂಪೂರ್ಣವಾಗಿ ಬುಕಿಂಗ್ ಕ್ಲೋಸ್ ಆಗಿದೆ. ಸೊ ತುಂಬಾ ಎನ್ಕ್ವೈರಿಗಳು ಬರ್ತಾ ಇದೆ, ಆರ್ ವಿ ನಾವೆಲ್ಲ ಹೋಗೋಣ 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 ಅಂತ ತುಂಬಾ ಎನ್ಕ್ವೈರಿಗಳು ಬರ್ತಾ ಇದೆ. ಅದಕ್ಕೆಲ್ಲರಿಗೂ ನಿಮ್ಮೆಲ್ಲರಿಗೂ thank you. ಖಂಡಿತ ನಾನು ಗ್ರೂಪ್ ಟೂರ್ ಏನಾರು ಆರ್ಗನೈಸ್ ಮಾಡ್ತು ಅಂದ್ರೆ ನಾನು ನಿಮ್ ಜೊತೆನೆ ಬಂದೇ ಬರ್ತೀನಿ. ಸೊ ಅದಕ್ಕೋಸ್ಕರನೇ ಈ ಸಂಚಾರ ವಿತ್ ಆರ್ವಿನ ಮಾಡಿರೋದು. ನಾನು ನಿಮ್ ಜೊತೆ ಟ್ರಾವೆಲ್ ಮಾಡೇ ಮಾಡ್ತೀನಿ ಗ್ರೂಪ್ ಟೂರ್ ಎಲ್ಲ ಮಾಡಿದಾಗ. ಈ ಮಂತ್ ಬುಕಿಂಗ್ ಎಲ್ಲ ಕ್ಲೋಸ್ ಆದ್ರೂ ತುಂಬಾ ಜನ ಎನ್ಕ್ವೈರಿ ಮಾಡ್ತಾ ಇರಾ, ಥೈಲ್ಯಾಂಡ್ ಟೂರ್ಗೆ ಆರ್ ವಿ ನಿಮ್ ಜೊತೆನೆ ಟ್ರಾವೆಲ್ ಮಾಡಬೇಕು, ಸೊ ನಿಮ್ ಜೊತೆನೆ ಜಾಯ್ನ್ ಆಗ್ತೀವಿ, ಫ್ಯಾಮಿಲಿ ಇರ್ಬೋದು, ಇಂಡಿವಿಜುವಲ್ ಆಗಿರ್ಬೋದು, ಎಲ್ಲಾರು ನಿಮ್ ಜೊತೆ ಟ್ರಾವೆಲ್ ಮಾಡಬೇಕು ಅಂತ ತುಂಬಾ ಎನ್ಕ್ವೈರೀಸ್ಗಳನ್ನ ಮತ್ತೆ ತುಂಬಾ ಡಿಮ್ಯಾಂಡ್ ಮಾಡ್ತಾ ಇರಾ. ನಿಮ್ಮೆಲ್ಲರ ಪ್ರೀತಿ, ಸಪೋರ್ಟ್ ಮತ್ತೆ ಡಿಮ್ಯಾಂಡ್ ಇಂದ ಮತ್ತೆ ಗ್ರೂಪ್ ಟೂರ್ನ ಆರ್ಗನೈಸ್ ಮಾಡ್ತಾ ಇದೀನಿ ಥೈಲ್ಯಾಂಡ್ ದೇಶಕ್ಕೆ ಜೂನ್ ಮಂತ್ ಅಲ್ಲಿ. ಹೌದು ಸ್ನೇಹಿತರೆ, ಜೂನ್ ಮಂತ್ ಅಲ್ಲಿ ಮತ್ತೆ ಥೈಲ್ಯಾಂಡ್ ಪ್ರವಾಸನ ಆರ್ಗನೈಸ್ ಮಾಡ್ತಾ ಇದೀನಿ. ಸೊ ಜೂನ್ ಮಂತ್ ಅಲ್ಲಿ ಐದು ದಿನದ ಥೈಲ್ಯಾಂಡ್ ಪ್ರವಾಸದ ಡೇಟು ಜೂನ್ ಹದಿನೈದು. ಹೌದು, ಜೂನ್ ಹದಿನೈದು ಸಂಜೆಗೆ ಹೊರಡ್ತೀವಿ, ಜೂನ್ ಇಪ್ಪತ್ತಕ್ಕೆ ರಿಟರ್ನ್ ಬರ್ತೀವಿ. ಹೌದು ಸ್ನೇಹಿತರೆ, ಜೂನ್ ಹದಿನೈದು ಜೂನ್ ಹದಿನೈದು ಸಂಜೆ ಹೊರಡ್ತೀವಿ. ಸೊ ನೆನ್ಪಿಟ್ಕೊಬಿಡಿ, ಜೂನ್ ಹದಿನೈದು ಕೊಡ್ತೀವಿ, ಜೂನ್ ಇಪ್ಪತ್ತಕ್ಕೆ ರಿಟರ್ನ್ ಬರ್ತೀವಿ. ಇದು ಐದು ದಿನದ ಥೈಲ್ಯಾಂಡ್ ಪ್ರವಾಸ ಆಗಿರುತ್ತೆ. ಜೂನ್ ಹದಿನೈದಕ್ಕೆ ಐದು ದಿನದ ಥೈಲ್ಯಾಂಡ್ ಪ್ರವಾಸಕ್ಕೆ ಯಾರೆಲ್ಲ ಜಾಯ್ನ್ ಆಗ್ಬೋದು ಅಂದ್ರೆ ಎಲ್ಲರೂ ಜಾಯ್ನ್ ಆಗ್ಬೋದು, ಫ್ಯಾಮಿಲಿ ಜಾಯ್ನ್ ಆಗ್ಬೋದು, ಕಪಲ್ಸ್ ಜಾಯ್ನ್ ಆಗ್ಬೋದು, ಮಕ್ಕಳು ಜಾಯ್ನ್ ಆಗ್ಬೋದು, ವಯಸ್ಸಾದವ್ರು ಜಾಯ್ನ್ ಆಗ್ಬೋದು, ಸೊ ಸ್ನೇಹಿತರು ಜಾಯ್ನ್ ಆಗ್ಬೋದು, ಇಂಡಿವಿಜುವಲ್ಸ್ ಜಾಯ್ನ್ ಆಗ್ಬೋದು. ಇದು ಗ್ರೂಪ್ ಟೂರ್ ಆಗಿರುತ್ತೆ. ನಿಮ್ಮೆಲ್ಲರನ್ನು ನಾನು ಕರ್ಕೊಂಡೋಗಿ ಥೈಲ್ಯಾಂಡ್ ಪ್ರವಾಸನ ಮಾಡಿಸ್ಕೊ ಬರ್ತೀನಿ. ಈ ಐದು ದಿನದ ಪ್ರವಾಸದಲ್ಲಿ ಫ್ಲೈಟ್ ಆಗಿರ್ಬೋದು, ಟ್ರಾನ್ಸ್ಫರ್ ಆಗಿರ್ಬೋದು, ಫುಡ್ ಆಗಿರ್ಬೋದು, ತ್ರೀ ಸ್ಟಾರ್ ಫೋರ್ ಸ್ಟಾರ್ ಅಲ್ಲಿ ಸ್ಟೇ ಆಗಿರ್ಬೋದು, ಎಂಟ್ರಿ ಫೀಸಸ್ ಆಗಿರ್ಬೋದು, ಪ್ರತಿಯೊಂದು ನಾನು ನೋಡ್ಕೋತೀನಿ. ನಿಮ್ಮ ಪರ್ಸನಲ್ ಎಕ್ಸ್ಪೆನ್ಸ್ ಮಾತ್ರ ನೀವು ದುಡ್ಡು ತರಂಗಿದೆ. ಸೊ ಫುಡ್ ಇಂದ ಹಿಡಿದು, ಬೆಡ್ ಇಂದ ಹಿಡಿದು, ಟ್ರಾವೆಲ್ ಇಂದ ಹಿಡಿದು, ಫ್ಲೈಟ್ ಇಂದ ಹಿಡಿದು ಪ್ರತಿಯೊಂದನ್ನು ನಾನೇ ನೋಡ್ಕೊಡ್ತೀನಿ. ಸಂಪೂರ್ಣವಾಗಿ veg, non veg, Indian food ಇರುತ್ತೆ ಪ್ರತಿದಿನನೂ. ಈ ಐದು ದಿನದ ಥೈಲ್ಯಾಂಡ್ ಪ್ರವಾಸದಲ್ಲಿ ನಾವು ಏನೇನೆಲ್ಲ ನೋಡ್ತೀವಿ ಅಂತಂದ್ರೆ, ಮೂರು ದಿನ ಪಟಾಯದಲ್ಲಿ ಇರ್ತೀವಿ, ಎರಡು ದಿನ ಬ್ಯಾಂಕಾಕ್ ಅಲ್ಲಿ ಇರ್ತೀವಿ. ಈ ಮೂರು ದಿನ ಪಟಾಯದಲ್ಲಿ ಟೈಗರ್ ಶೋ ತೋರಿಸ್ತೀವಿ, ಮತ್ತೆ ಕ್ರೊಕೊಡೈಲ್ ಶೋ ತೋರಿಸ್ತೀವಿ, ಅಲ್ಕಾಜಾರ್ ಶೋ ತೋರಿಸ್ತೀವಿ. ಸಂಪೂರ್ಣ ಫುಡ್ ಎಲ್ಲ ಇರುತ್ತೆ, ಸ್ಟೇ ಎಲ್ಲ ಇರುತ್ತೆ. ಅದ್ರ ಜೊತೆಗೆ ನಾನು ಟ್ರಾಪಿಕಲ್ ಗಾರ್ಡನ್ ಕರ್ಕೊಂಡು ಹೋಗ್ತೀನಿ, ಕೋರಲ್ ಐಲ್ಯಾಂಡ್ ಇರುತ್ತೆ. ಅದ್ರ ಜೊತೆಗೆ ಪಟಾಯ ಸಿಟಿ ಟೂರ್ ಇರುತ್ತೆ. ಜೊತೆಗೆ ಪಟಾಯದ ನೈಟ್ ಲೈಫ್ ನ ಎಕ್ಸ್ಪ್ಲೋರ್ ಮಾಡ್ತೀವಿ. ಬ್ಯಾಂಕಾಕ್ ಅಲ್ಲಿ ನಿಮಗೆ ಬ್ಯಾಂಕಾಕ್ ಟೂರ್ ಇರುತ್ತೆ, ಟೆಂಪಲ್ ಟೂರ್ ಇರುತ್ತೆ, ಅದ್ರ ಜೊತೆಗೆ ಕ್ರೂಸ್ ಡಿನ್ನರ್ ಇರುತ್ತೆ ನೈಟ್, ತುಂಬಾ ಅದ್ಭುತವಾಗಿರುತ್ತೆ. ಅದನ್ನಂತೂ ಸಖತ್ತಾಗಿ ಡಿಜೆ ಪಾರ್ಟಿ ಜೊತೆಗೆ ಎಂಜಾಯ್ ಮಾಡೋಣ ನಾವು ನೀವೆಲ್ಲ. ಅದ್ರ ಜೊತೆಗೆ ನಿಮಗೆ ಬ್ಯಾಂಕಾಕ್ ಅಲ್ಲಿ ಶಾಪಿಂಗ್ ಮಾಡಕ್ಕೆ ಟೈಮ್ ಕೊಡ್ತೀವಿ. ಸೊ ಇದನ್ನೆಲ್ಲ ಎಕ್ಸ್ಪ್ಲೋರ್ ಮಾಡೋಣ. ಇದು ಸಿಂಪಲ್ ಆಗಿ ಮೇನ್ ಮೇನ್ ಹೇಳಿದೀನಿ, ತುಂಬಾ ಅಟ್ರಾಕ್ಷನ್ಸ್ ಇದೆ. ಸೊ ಅದನ್ನೆಲ್ಲ ಎಕ್ಸ್ಪ್ಲೋರ್ ಮಾಡೋಣ. ಥೈಲ್ಯಾಂಡ್ ಪ್ರವಾಸಕ್ಕೆ ನೀವೆಲ್ಲ ಯಾರೆಲ್ಲ ಪ್ಲಾನ್ ಮಾಡ್ತಾ ಇದ್ದೀರಾ, ಫ್ಯಾಮಿಲಿ ಇರ್ಬೋದು, ಫ್ರೆಂಡ್ಸ್ ಇರ್ಬೋದು, ಇಲ್ಲ ವಯಸ್ಸಾದವ್ರು ಇರ್ಬೋದು, ಇಲ್ಲ ಇಂಡಿವಿಜುವಲ್ ಗ್ರೂಪ್ ಆಗಿರ್ಬೋದು, ಯಾರು ಬೇಕಾರಾಗಿರ್ಬೋದು. ಸೊ ನೀವು ನನ್ನ ಜೊತೆ ಜಾಯ್ನ್ ಆಗ್ಬೋದು. ಡೇಟ್ನ ಮರಿಬೇಡಿ, ಜೂನ್ ಹದಿನೈದು, ಜೂನ್ ಹದಿನೈದು, ಜೂನ್ ಹದಿನೈದು. ಸೊ ಜೂನ್ ಹದಿನೈದಕ್ಕೆ ಹೊರಡಬೇಕು. ಸೊ ಹೆಚ್ಚಿನ ಮಾಹಿತಿಗಾಗಿ ಮೇಲ್ಗಡೆ ನನ್ನ ನಂಬರ್ ಕಾಣಿಸ್ತಾ ಇದೆ ನೋಡಿ, ಅದು ಕಾಲ್ ಮಾಡಿ ಡೈರೆಕ್ಟ್ ಆಗಿ ನಾನೇ ನಿಮ್ಮ ಜೊತೆ ಮಾತಾಡ್ತೀನಿ. ಸೊ ಸಂಪೂರ್ಣವಾದ ಇನ್ನಷ್ಟು ಮಾಹಿತಿಗಳನ್ನ ಕೊಡ್ತೀನಿ. ಸೊ ಆರ್ ವಿ ಇಷ್ಟೆಲ್ಲ ಇನ್ಫಾರ್ಮೇಶನ್ ಕೊಟ್ಟೆ, ಪ್ರೈಸ್ ಹೇಳಲಿಲ್ಲ ಅಂದ್ರೆ ಖಂಡಿತ ಆರ್ ವಿ ಹತ್ರ ಯಾವುದೇ ಇಡನ್ ಇರಲ್ಲ, ಎಲ್ಲ ಸಂಪೂರ್ಣವಾದ ಮಾಹಿತಿ ನಿಮ್ಗೆ ಶೇರ್ ಮಾಡ್ಬಿಡ್ತೀನಿ. ಜೂನ್ ಹದಿನೈದಕ್ಕೆ ಹೊರಡುವ ಥೈಲ್ಯಾಂಡ್ ಪ್ರವಾಸದ ಪ್ರೈಸ್ ಎಲ್ಲ ಎಷ್ಟೆಲ್ಲ ಇರುತ್ತೆ ಅಂತ ನಿಮ್ಗೆ ತಿಳ್ಸ್ಕೊಳ್ಳೋಕ್ಕಿಂತ ಮುಂಚೆ ಸಂಚಾರ ವಿತ್ ಆರ್ ವಿ ಕಡೆಯಿಂದ ಇನ್ನೆಲ್ಲಿಗೆ ಟೂರ್ ಆರ್ಗನೈಸ್ ಮಾಡ್ತಾ ಇದೀನಿ, ಗ್ರೂಪ್ ಟೂರ್ ಎಲ್ಲಿಗೆ ಮಾಡ್ತಾ ಇದೀನಿ, ಕಸ್ಟಮೈಸ್ ಟೂರ್ ಎಲ್ಲಿಗೆ ಮಾಡ್ತಾ ಇದೀನಿ ಅಂತ ನಿಮ್ಗೆ ಒಂದಷ್ಟು ಇನ್ಫಾರ್ಮೇಶನ್ ಕೊಟ್ಬಿಡ್ತೀನಿ. ಅದೇ ಕಸ್ಟಮೈಸ್ ಟೂರ್ ಮಾಡ್ಕೊಡ್ತೀನಿ ನಿಮ್ಮ ಫ್ಯಾಮಿಲಿಗೆ, ಫ್ರೆಂಡ್ಸ್ಗೆ, ನಿಮ್ಮ ಗ್ರೂಪ್ ಟೂರ್ಗೆ, ಇಲ್ಲ ನಿಮ್ಮ ಆಫೀಸಿಂದ ಹೋಗ್ಬೇಕು ಅಂತಂದ್ರೆ ಕಸ್ಟಮೈಸ್ ಟೂರೇ ಮಾಡ್ಕೊಡ್ತೀನಿ. ಅದು ಇಬ್ರು ಇರ್ಬೋದು, ನಾಲ್ಕು ಜನ ಇರ್ಬೋದು, ಇಲ್ಲ ನೂರು ಜನ ಇರ್ಬೋದು, ನಿಮ್ಗೋಸ್ಕರನು ಕಸ್ಟಮೈಸ್ ಟೂರ್ಗಳು ಮಾಡ್ಕೊಡ್ತೀನಿ. ಅದು ಥೈಲ್ಯಾಂಡ್ ಇರ್ಬೋದು, ಮಲೇಷ್ಯಾ ಇರ್ಬೋದು, ಇಂಡೋನೇಷ್ಯಾ ಇರ್ಬೋದು, ಶ್ರೀಲಂಕಾ ಇರ್ಬೋದು, ದುಬೈ ಇರ್ಬೋದು, ಈ ಎಲ್ಲಾ ದೇಶಗಳಿಗೂ ನಿಮಗೆ ಕಸ್ಟಮೈಸ್ ಟೂರು, ಗ್ರೂಪ್ ಟೂರ್ಗಳನ್ನ
ನಿಮ್ಮ ಡೇ ಟು ಟೈಮು, ನಿಮ್ಮ ಕಂಫರ್ಟು ಮತ್ತು ನಿಮ್ಮ ಬಜೆಟ್ಗೆ ಎಲ್ಲ ಟೂರ್ನು ಆರ್ಗನೈಸ್ ಮಾಡ್ಕೊಡ್ತೀನಿ.
ಸದ್ಯದಲ್ಲೇ ಮಲೇಷ್ಯಾಗೆ ಗ್ರೂಪ್ ಟೂರ್ನ ಅನೌನ್ಸ್ ಮಾಡ್ತೀನಿ. ಜೊತೆಗೆ ಒಂದು ಡೊಮೆಸ್ಟಿಕ್ ಟೂರ್ನ ಆರ್ಗನೈಸ್ ಮಾಡ್ತಾ ಇದೀನಿ. ಅದು ಅಯೋಧ್ಯ, ಕಾಶಿ, ಬುದ್ಧಗಯ ಇರ್ಬೋದು, ಪ್ರಯಾಗ್ರಾಜ್ ಇರ್ಬೋದು, ತ್ರಿವೇಣಿ ಸಂಗಮ ಇರ್ಬೋದು. ಸೊ ಅದಕ್ಕೂ ಸದ್ಯದಲ್ಲೇ ನಿಮಗೆ ಒಂದು ಗ್ರೂಪ್ ಟೂರ್ನ ಆರ್ಗನೈಸ್ ಮಾಡ್ತಾ ಇದೀನಿ. ಮಲೇಷ್ಯಾ ಮತ್ತೆ ವಾರಣಾಸಿ, ಅಯೋಧ್ಯದ್ದು ಗ್ರೂಪ್ ಟೂರ್ ಡೇಟ್ನ ನಾನು ಅನೌನ್ಸ್ ಮಾಡ್ತೀನಿ. ಸೊ ಅದ್ರ ಬಗ್ಗೆ ಎನ್ಕ್ವೈರಿ ಇದ್ರು ಇದೇ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ, ನಾನು ಸಂಪೂರ್ಣವಾದ ಮಾಹಿತಿ ಕೊಡ್ತೀನಿ.
ಇನ್ನು ಜೂನ್ ಹದಿನೈದಕ್ಕೆ ನಾವು ಹೊರಡುವ ಥೈಲ್ಯಾಂಡ್ ಪ್ರವಾಸದ ಪ್ಯಾಕೇಜ್ ಪ್ರೈಸ್ಗಳು ಈ ರೀತಿ ಇರುತ್ತೆ.
ಸೊ ಎರಡು ರೀತಿ ಪ್ಯಾಕೇಜ್, ಒಂದು ಫ್ಲೈಟ್ ಟಿಕೆಟ್ನ ನೀವೇ ಬುಕ್ ಮಾಡ್ಕೋಬಹುದು, ಯಾವ ಫ್ಲೈಟಲ್ಲಿ ನಾವು ಟ್ರಾವೆಲ್ ಮಾಡ್ತಾ ಇದೀವಿ ಅಂತ ಇನ್ಫಾರ್ಮೇಷನ್ ಕೊಡ್ತೀನಿ. ಇಲ್ಲ ಅಂತಂದ್ರೆ ಆರ್ ವಿ ಸಂಪೂರ್ಣವಾಗಿ ನೀನೇ ನೋಡ್ಕಪ್ಪ ಎಲ್ಲ ಅಂತಂದ್ರೆ ಖಂಡಿತ ನಾವು ವಿತ್ ಫ್ಲೈಟು, ಸೊ ಮೊದಲೇ ಮಾಹಿತಿ ಕೊಟ್ಟನಲ್ಲ ಅದನ್ನೆಲ್ಲ ನಾವೇ ಇನ್ಕ್ಲೂಡ್ ಆಗಿ ನೋಡ್ಕೋತೀವಿ. ಫ್ಲೈಟ್ ಟಿಕೆಟ್ನ ನೀವೇ ಬುಕ್ ಮಾಡ್ಕೋತೀನಿ ಅಂದ್ರೆ ಇಪ್ಪತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಆಗುತ್ತೆ. ಹೌದು ಸ್ನೇಹಿತರೆ, ಫ್ಲೈಟ್ ಟಿಕೆಟ್ನ ನೀವೇ ಬುಕ್ ಮಾಡ್ಕೊಂಡ್ರೆ ಇಪ್ಪತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಆಗುತ್ತೆ. ಸೊ ಫ್ಲೈಟ್ ಟಿಕೆಟ್ನ ಆರ್ ವಿ ನೀನೇ ನೋಡ್ಕೊ ಅಂದ್ರೆ ನಲವತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಆಗುತ್ತೆ. ಹೌದು ಸ್ನೇಹಿತರೆ, ನಲವತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಆಗುತ್ತೆ. ಸೊ ಈ ಪ್ರೈಸ್ ಅಲ್ಲಿ ಬೆಸ್ಟ್ ಆಗಿ ಪ್ರೀಮಿಯಂ ಆಗಿ ನಿಮ್ಗೆ ಹೆಂಗ್ ಸರ್ವಿಸ್ ಕೊಡಬೇಕು ಅದನ್ನೆಲ್ಲ ಕರೆಕ್ಟ್ ಆಗಿ ಪ್ಲಾನ್ ಮಾಡಿದೀನಿ. ಆಲ್ರೆಡಿ ಟೂರ್ಗೆಲ್ಲ ಹೋಗಿದೀವಿ, ಆದ್ರೂ ವಿಡಿಯೋಗಳು ನಿಮ್ಗೆ ಬರುತ್ತೆ. ಸೊ ನನ್ನ ಜೊತೆ ಥೈಲ್ಯಾಂಡ್ ಪ್ರವಾಸ ಮಾಡೋದು ಸಿಂಪಲ್. ನಿಮ್ಮ ಹತ್ರ ವ್ಯಾಲಿಡ್ ಪಾಸ್ಪೋರ್ಟ್ ಇರಬೇಕು, ಅದ್ರ ಜೊತೆಗೆ forty nine triple nine rupees booking amount ಅನ್ನ ಕೊಟ್ಬಿಟ್ರೆ ಸಾಕು, ನಾನು ನಿಮ್ಮನ್ನ ಐದು ದಿನ ಥೈಲ್ಯಾಂಡ್ ಪ್ರವಾಸಕ್ಕೆ ಕರ್ಕೊಂಡು ಹೋಗ್ತೀನಿ. ಸೊ ಹೋಗೋಣ, ಸಂಭವ ಸಂಭ್ರಮ ಮಾಡ್ಕೊಂಡ್ ಬರೋಣ. ನಿಜವಾಗ್ಲೂ ಸೂಪರ್ ಆಗಿರುತ್ತೆ, ಅದಕ್ಕಂತೂ ಗ್ಯಾರಂಟಿ ನಾನು ಕೊಡ್ತೀನಿ. ವೆಯ್ಟ್ ಮಾಡ್ತಾ ಇದೀನಿ ನೀವೆಲ್ಲ ಜಾಯ್ನ್ ಆಗೋಕ್ಕೆ. ಸೊ ಸ್ಕ್ರೀನಲ್ಲಿ ಕಾಣಿಸ್ತಾರೋ ನಂಬರ್ಗೆ ಇಮಿಡಿಯೇಟ್ ಆಗಿ ಇವಾಗಲೇ ಕಾಲ್ ಮಾಡ್ಬಿಡಿ. ಜೂನ್ ಹದಿನೈದಕ್ಕೆ ಸೊ ನಿಮ್ಮೆಲ್ಲರಿಗೂ ಒಂದು ರಿಕ್ವೆಸ್ಟ್, ಸಂಚಾರ ವಿತ್ ಆರ್ವಿನ ಕಾಂಟ್ಯಾಕ್ಟ್ ಮಾಡಬೇಕು ಅಂದ್ರೆ ಸ್ಕ್ರೀನಲ್ಲಿ ಕಾಣಿಸ್ತದೆ ನಂಬರ್ ನೋಡಿ, ಅದು ಬಿಟ್ಬಿಟ್ಟು ಇನ್ಯಾವುದೇ ನಂಬರಿಂದ ನಾನು ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡಲ್ಲ, ನೀವು ನನ್ನನ್ನು ಕಾಂಟ್ಯಾಕ್ಟ್ ಮಾಡಬೇಡಿ. ಇರೋದು ಒಂದೇ ಸಿಂಗಲ್ ನಂಬರ್ ಇದೆ, seven double nine six double nine one nine double zero ಅಂತ. ಈ ನಂಬರಿಂದ ಮಾತ್ರ ನಮ್ಮ ಸಂಪರ್ಕಗಳು ನಡೀತಾ ಇರಬೇಕು, ನಮ್ಮ ಕಾಂಟ್ಯಾಕ್ಟ್ಸ್ ನಡೀತಾ ಇರಬೇಕು. ಅದು ಯಾವುದೇ ವ್ಯವಹಾರ ಇರಲಿ, ದಯವಿಟ್ಟು ಬೇರೆ ಇನ್ಯಾವುದೇ ನಂಬರಿಂದ ಬಂತು ಅಂದ್ರೆ ದಯವಿಟ್ಟು ಯಾವುದೇ ರೆಸ್ಪಾನ್ಸ್ ಮಾಡೋಕೆ ಹೋಗ್ಬೇಡಿ, ಅದು ಫೇಕ್ ಆಗೇ ಇರುತ್ತೆ ಹಂಡ್ರೆಡ್ ಪರ್ಸೆಂಟು. ಇನ್ ಕೇಸ್ ಏನಾರ ನನ್ನ ನಂಬರ್ ಆಡ್ ಮಾಡ್ತು ಅಂದ್ರೆ ನಾನು ಸಂಪೂರ್ಣವಾದ ಇನ್ಫಾರ್ಮೇಷನ್ ಕೊಡ್ತೀನಿ. ಸೊ ಆನ್ಲೈನಲ್ಲಿ ಏನೇನೆಲ್ಲ ಬೇಕಾದ್ರೆ ಮೋಸ ಮಾಡೋರು ನಿಂತವ್ರೆ, ಅದಕ್ಕೋಸ್ಕರ ಹೇಳ್ತಾ ಇದೀನಿ. ಸೊ ಈ ನಂಬರೇ ನಮ್ಮಿಬ್ಬರಿಗೂ ಕಮ್ಯುನಿಕೇಶನ್, ಈ ನಂಬರ್ಗೆ ಮಾತ್ರ ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ. ಸೊ ನಾನು ಅಷ್ಟೇ ಇದೇ ನಂಬರಲ್ಲಿ ಕಾಲ್ ಮಾಡೋದಾಗ್ಲಿ ವಾಟ್ಸಪ್ ಆಗಲಿ ಇದೇ ನಂಬರ್ಲಿ ನಿಮ್ಗೆ ರಿಪ್ಲೈ ಮಾಡ್ತೀನಿ. ನೀವೇನಾದ್ರು ಡೊಮೆಸ್ಟಿಕ್ ಇಂಟರ್ನ್ಯಾಷನಲ್ ಟೂರ್ ಮಾಡಬೇಕು ಅಂದ್ರೆ ನಿಮ್ಮ ಸ್ನೇಹಿತ, ಆಪ್ತ, ನಿಮ್ಮ ಮನೇಲೊಬ್ಬ ಟೂರ್ ಆರ್ಗನೈಸರ್ ಅಂತ ಅನ್ಕೊಂಡು ಈ ನಂಬರ್ನ ಸೇವ್ ಮಾಡಿ. ನಾನು ನಿಮಗೆ ಸಂಪೂರ್ಣವಾದ ಮಾಹಿತಿನ ಶೇರ್ ಮಾಡ್ತೀನಿ. ನಮಸ್ಕಾರ, ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ ಸದ್ಯದಲ್ಲೇ. ನಮಸ್ಕಾರ.